ನಮ್ಮ ಮನೆ ವಿಷಯವಾಗಿ ನಮ್ಮ ಅಕ್ಕ ಹೇಳ್ಕೊಂಡಿದ್ಲಂತೆ, ಹಾಗಾಗಿ ನಮ್ಮ ಮನೆ ಏನು ಆಶೀರ್ವಾದ.
ದುರ್ಗಿ ಮತ್ತೆ ಕಾವು.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಸೊ ನಾವಿವತ್ತು ಬೆಳಿಗ್ಗೆ 6 ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೆಸ್ ಮಾಡಿ. ಸೊ ಇವತ್ತು ಫುಲ್ Temple run ಮಾಡೋದೆ ಇವತ್ತು, ನಾಳೆ ಮತ್ತು ನಾಡಿದ್ದು. ಸೊ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಪ್ಲೇಸ್ನ ಕವರ್ ಮಾಡ್ತೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ಬನ್ನಿ ನನ್ನೊಟ್ಟಿಗೆ ನೋಡಿ.
ಇವತ್ತು ನಾವು ಮಾಡ್ತೀವಿ ಗೈಸ್.
ಇವತ್ತು ಯಾರು ಮಾಡಂಗಿಲ್ಲ. ನೋ ನೋ.
ತೋರಿಸ್ತೀವಿ.
ನಮ್ ಕಂಟೆಂಟ್ ಬೇಕು ಕೊಡಕ್ಕೆ ಆಗಲ್ಲ ಗೈಸ್. ಮೂರು ಜನ ವ್ಲಾಗರ್ಸ್ ಇದಾರೆ ಒಂದೇ ಮನೇಲಿ, ಹೆಂಗೆ ಆಗುತ್ತೆ, ಹೆಂಗಾಗತ್ತೆ ಹೇಳಿ? ಟ್ರಾವೆಲ್ ವ್ಲಾಗ್ಸ್ ನಾನು ಮಾಡ್ತೀನಿ, ಕುಕ್ಕಿಂಗ್ ವ್ಲಾಗ್ಸ್ ಅವಳಿಗೆ ಮಾಡು ಅಂತ ಹೇಳಿದ್ದೀನಿ ಗೈಸ್. ಬಟ್ ಅವಳು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ, ಮಾಡಲಿ. ನೋಡಿ ಗೈಸ್, ಐಫೋನ್ ತಗೊಂಡಿದ್ದಾಳೆ 15, ಇನ್ನೇನು ಮಿಂಚದ್ದೆ. ಸೊ ಪ್ರತಿ ಸಲ ನಮ್ಮೊಟ್ಟಿಗೆ ಇವಳು ಬರ್ತಾ ಇದ್ಲು ಗೈಸ್. ಪಾಪ ಚಿಕ್ಕವಳಿರ್ಬೇಕಾದ್ರೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಹೈಸ್ಕೂಲ್ ಬೇರೆ, ಎಕ್ಸಾಮ್ಸ್ ಇದೆ. ಸೊ ಹಾಗಾಗಿ ಬಿಟ್ಟು ಹೋಗ್ತಾ ಇದ್ದೀವಿ ಇವಳನ್ನ. ಹೇಗೆ ಅನಿಸ್ತಾ ಇದೆ ನಿನಗೆ? ಬೇಜಾರಾಗ್ತಿದ್ಯಾ? <laughs> ಸೊ ಪ್ರತಿ ಸಲನೂ ನಮ್ಮೊಟ್ಟಿಗೆ ಎಲ್ಲಿ ದೇವಸ್ಥಾನಕ್ಕೆ ಹೋದ್ರು ಕೂಡ ಅವಳನ್ನ ಕರ್ಕೊಂಡು ಹೋಗ್ಬೇಕು. ಅವಳಿಲ್ಲ ಅಂದ್ರೆ ನಮಗೆ ಹೋಗೋಕೆ ಮನ್ಸು ಬರ್ತಾ ಇರಲಿಲ್ಲ. ಇವಾಗ ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಬೇಜಾರಾಗ್ತಿದೆ ಗೈಸ್ ಬಿಟ್ಟು ಹೋಗೋಕೆ.
ನಾಳೆ ಎಕ್ಸಾಮ್ ಇದೆ ಗೈಸ್ ಇವಳಿಗೆ.
ಓಕೆ, ಬನ್ನಿ ಹೋಗೋಣ. ಗಾಡಿ ಬಂತು ಅಂತ ಅನ್ಕೊಳ್ತೀನಿ ಗೈಸ್. ಇಲ್ಲಿ ನೋಡಿ, ಫೋಟೋ ಶೂಟ್ ಆಗ್ತದೆ. ಮುಸ್ತಫಾ, ಮುಸ್ತಫಾ, ಮುಸ್ತಫಾ. ಹೇಗೆ ಆಶೀರ್ವಾದ, ಆಶೀರ್ವಾದ. ನಾವೆಲ್ಲೇ ಹೋಗ್ಬೇಕಿದ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದು ಕೈ ಮುಗ್ದೇ ಹೋಗೋದು. ಸೊ ಇಲ್ಲೇ ಬರುತ್ತೆ ಗಾಡಿ. ದೇವಸ್ಥಾನ ಕೈ ಮುಕ್ಕೊಂಡು ಬರೋಣ ಬನ್ನಿ. 3 ದಿನಕ್ಕೆ ಎಷ್ಟು ಬ್ಯಾಗ್ ತೊಗೊಂಡಿದ್ದೀವಿ ಅಂತ. ಇವ್ರು ನಮಗೆ ಬಿಡಕ್ಕೆ ಬಂದಿದ್ದಾರೆ. ಇನ್ನೂ ಗಾಡಿ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೀವಿ. So for the first time ನಾವೆಲ್ಲ ಬೇಗ ರೆಡಿ ಆಗಿಬಿಟ್ಟು ವೆಹಿಕಲಿಗೆ ವೇಟ್ ಮಾಡ್ತಾ ಇರೋದು. ಇಲ್ಲ ಅಂದಿದ್ರೆ ಗಾಡಿ ಬಂದು ನಮಗೆ ಕಾಲ್ ಮಾಡೋ ತನಕ ರೆಡಿ ಆಗ್ತಾ ಇರಲಿಲ್ಲ. ಸೊ ಇವತ್ತೆಲ್ಲರದ್ದು ಜನ್ಮದಿನ ಅಂತ ನಮ್ಮ ಅಮ್ಮನೂ ಹೇಳಿದ್ದಾರೆ. <laughs> ಎಲ್ಲರೂ ಇವತ್ತು ಬೇಗ ಎದ್ದಿರೋದಕ್ಕೆ, <laughs> ಎಲ್ಲರೂ ಬೇಗ ಎದ್ದಿರೋದಕ್ಕೆ ಎಲ್ಲರೂ ಹುಟ್ಟಿದ ದಿನ ಇವತ್ತು ಅಂತ ಅಮ್ಮ ಹೇಳ್ತಾ ಇದ್ರು. So happy.
Bye bye Dhanika.
ಬನ್ನಿ ಗೈಸ್, ಹೋಗೋಣ.
ಟಾಟಾ ಕರ್. ಓ ಕರಿತಲ್ಲ.
ತೂ ಚಡ್ತಿಗೆ.
ಓಕೆ, ಬಾಯ್ ಬಾಯ್. ಗೆ.
ಗಾಲ್ಗ.
ಗಾಲ್ತೆ ಗಾಲ್ಗೆ.
Bye bye.
ಸೀಟಲ್ಲೇ ಕೂರಿಸ್ತಾರೆ ಗೈಸ್ ನಮ್ಮನ್ನು.
ಗಟ್ಟಿ ಗಟ್ಟಿ.
ನಮ್ಮನ್ನು ಯಾವಾಗಲೂ ಬ್ಯಾಕ್ ಸೀಟ್.
ದೊಡ್ಡಕ್ಕ ದೊಡ್ಡಮ್ಮ ಇವತ್ತು ಹಿಂದೆ ಕೂತಿದ್ದಾರೆ. ಫಾರ್ the first time ನಾನು ಮುಂದೆ ಕೂತಿದ್ದೀನಿ.
ನಮ್ಗೆ ಹೇಗಾರ ಕಡೆ ಬಾತ್ರೂಮ್ ಒಟ್ಟು ಬೆಂಗಳೂರು.
ನೋಡಿ, ಇಲ್ಲೆಲ್ಲ ಗುಡ್ಡ ಕುಸ್ದೋಗಿತ್ತು, ಇವಾಗ್ಲೂ ಅರ್ಧ ಹೋಗಿದೆ, ಗುಡ್ಡ ತರ ಮಾಡಿದ್ದಾರೆ. ನೋಡಿ ಗೈಸ್, ಸ್ನಾನ ಮಾಡ್ತಾ ಇದ್ದಾಳೆ ಗಾಡಿಲಿ. ಇಲ್ಲಿ ಸಮುದ್ರ, ಇಲ್ಲಿ ನದಿ. ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ ಗೈಸ್. ನಿನ್ ಟೈಮ್ ಕೂಡ ಬರ್ತದ ಸುಂದರಿ ಮಗ, ಬರೀ ಗುಡ್ ವೈಬ್ಸ್ ಓನ್ಲಿ, ಹ್ಯಾಪಿಯಾಗಿ.
20 ಕಟ್ಟಿ.
ನಾವಿವಾಗ ಹಟ್ಟಿ ಅಂಗಡಿ ಬಂದಿದ್ದೀವಿ. ಸೊ ಫಸ್ಟು ವಿಘ್ನ ವಿನಾಶಕ ಗಣೇಶನ ಆರಾಧಿಸ್ಕೊಂಡು, ಗಣೇಶನ ಆಶೀರ್ವಾದ ತಗೊಂಡು ಇವಾಗ ಮುಂದಿನ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಫಸ್ಟ್ ಹಟ್ಟಿ ಅಂಗಡಿಗೆ ಬಂದುಬಿಟ್ಟು ಆಮೇಲೆ ಹೋಗೋಣ ಅಂತ ಬಂದೆ. ವಿಘ್ನ ವಿನಾಶಕ ಗಣೇಶನ ಆಶೀರ್ವಾದ ಪಡ್ಕೊಂಡು ಇವಾಗ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ತಾಯಿಯ ಆಶೀರ್ವಾದ ನಿಮಗೂ ಇರಲಿ. ಸೊ ನಾವು ಪಡ್ಕೊಳ್ಳೋಣ, ಬನ್ನಿ ಹೋಗೋಣ.
ದೇವಸ್ಥಾನದ ಒಳಗಡೆ.
ಸೊ ಇವಾಗ ನಾವು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಕಮಲಶಿಲೆಯಲ್ಲಿ ಬಂದಿದ್ದೀವಿ. ಇದು ಕುಂದಾಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ. ಅದೇ ನಾವು ಭಟ್ಕಳದಿಂದ ಬಂದಿರೋದಕ್ಕೆ ನಮಗೆ 78 ಕಿಲೋಮೀಟರ್ಸ್ ಆಯಿತು. ಸೊ ಇದು ಒಳಗಡೆ ಕುಂದಾಪುರ ಅಂದರೆ ಕುಂದಾಪುರದ ಮುಂದೆ ಹೋಗಬಾರ್ದು. ಸೊ ಹಿಂದೆನೇ ಸ್ವಲ್ಪ ತಲ್ಲೂರು ಅಥವಾ ಹೋಗುವಂಥ ಒಂದು ರೋಡ್ ಇದೆ. ಸೊ ಆ ಕಡೆಯಿಂದ ಒಳಗಡೆ ತೊಗೊಳ್ಬೇಕಾಗತ್ತೆ. ಸೊ ಆ ಕಡೆಯಿಂದ ಬಂದರೆ ನಮಗೆ ಒಂದು 78 ಕಿಲೋಮೀಟರ್ಸ್ ಆಯಿತು. ಕುಂದಾಪುರದಿಂದ ಡೈರೆಕ್ಟಾಗಿ ಬರ್ತೀವಿ ಅಂದರೆ 35 ಕಿಲೋಮೀಟರ್ಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಇನ್ನೂ ಅದು ಗುಹೆ ಹತ್ರ ಹೋಗಬೇಕಿತ್ತು, ಬಟ್ ನಮಗೆ ನಾವು ಧರ್ಮಸ್ಥಳ ಹೋಗ್ತಿರೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಲ್ಲಿ ಹೋದರೆ, ಮತ್ತು ಅಲ್ಲಿ ತುಂಬ ಜನ ಒಟ್ಟಾದರೆ ಮಾತ್ರ ಕರ್ಕೊಂಡು ಹೋಗ್ತಾರೆ ಒಳಗಡೆ, ಗುಹೆ ಒಳಗಡೆ ಅಂತ ಅಂದರು. ಸೊ ಬೇಡ, ಇವಾಗ ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಸೊ ನಮ್ಮದು ಬೇರೆ ಪ್ಲ್ಯಾನ್ಸ್ ಇದೆ, ಧರ್ಮಸ್ಥಳದಲ್ಲಿ ಪೂಜೆ ಇರೋದ್ರಿಂದ ಬೇಗ ಹೊರಡಬೇಕು. ಸೊ 8 ಗಂಟೆ ಒಳಗಡೆ ಸುಬ್ರಹ್ಮಣ್ಯ. ಸೊ ಬನ್ನಿ ಇವಾಗ ಹೋಗೋಣ. ಸೊ ನಮಗೆ ಗುಹೆ ಹತ್ರ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಗೈಸ್. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ಗುಹೆ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಒಂದು ಇದನ್ನು ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಸೊ ಈ ಸಲ ಆಗಲಿಲ್ಲ, ಸೊ ನೆಕ್ಸ್ಟ್ ಟೈಮ್. ನೋಡಿ ಗೈಸ್, ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ಪಾಪ ಹೆಂಗೆ ಕೂತ್ಕೊಂಡಿದ್ದಾಳೆ.
ಎಂತ ಮಾಡಿದ್ದು?
ಏ ಸೊ ನಮ್ಗೆ ಆನ್ the ವೇನೆ ಕೊರಗಜ್ಜ ಟೆಂಪಲ್ ಸಿಕ್ತು. ಸೊ ಅಲ್ಲಿಗೆ ಕೊರಗಜ್ಜ ಟೆಂಪಲ್ಗೆ ವಿಸಿಟ್ ಹಾಕ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ, ನಮಸ್ಕಾರ ಮಾಡಿ. ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಬರ್ಬೇಕಂತ ಅಂದ್ಕೊಂಡಿದ್ವಿ, ಆದರೆ ಕಮಲಶಿಲೆಗೆ ಹೋಗಿದ್ರಿಂದ ಒಳಗಡೆ ರೂಟಿಂದ ಬಂದಿರೋದಕ್ಕೆ ನಮ್ಗೆ ಕಟ್ಪಾಡಿ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಅಲ್ಲಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ದೇವ್ರು ಹೇಗೆ ಕರೆಸ್ಕೊಳ್ತಾರೆ ಅಂತ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಅಥವಾ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ಒಳಗಡೆ ರೂಟಿಂದ ಬಂದ್ವಿ, ಇಲ್ಲೊಂದು ಚಿಕ್ಕ ಗುಡಿ, ಒಂದು ಚಿಕ್ಕ ಕೊರಗಜ್ಜ ದೇವಸ್ಥಾನನ ಸಿಕ್ತು ನಮಗೆ. ಸೊ ಅಲ್ಲಿ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಸೊ ಇದೆಲ್ಲ ದೇವರ ಪವಾಡ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಯಿತು ಇಲ್ಲಿ. ಸೊ ಇವಾಗ ದೇವಸ್ಥಾನದಲ್ಲಿ ಪ್ರಸಾದ ತಗೊಂಡು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೂರ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಅಲ್ಲಿ ನಮ್ಮ ಅಕ್ಕಂದೇನೋ ಹರಕೆ ಇದೆ ಅಂತ ಹೇಳ್ತಾ ಇದ್ಲು. ಸೊ ಮನೆಗೋಸ್ಕರ ಮಾಡ್ಕೊಂಡಿರೋದು ಹರಕೆ ಒಂದೆರಡಲ್ಲ ಗೈಸ್. ಸೊ ಅದನ್ನೆಲ್ಲ ತೀರ್ಸೋದಕ್ಕೆ ಇವಾಗ ದೇವಸ್ಥಾನಗಳಿಗೆ ಹೋಗ್ತಾ ಇರುವಂಥದ್ದು. ಸೊ ಬನ್ನಿ ಹೋಗೋಣ. ಸೂರ್ಯ ದೇವಸ್ಥಾನದಲ್ಲಿ ಏನು ಹರಕೆ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಿಲ್ಲ. ಸೊ ಅವಳ ಹರಕೆನ ತೀರಿಸ್ಕೊಂಡು ಹಾಗೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಮುಂಟ್ಲೆ ನಾನು करते
ಖಂಡಿತ.
ತೆಸಿ ಉತ್ರ.
ಇಲ್ಲೊಂದು ಬನ ಇದೆ, ಬಟ್ ಲೇಡೀಸ್ಗೆ ಎಂಟ್ರಿ ಇಲ್ಲ. ಇಲ್ಲಿ ಮಣ್ಣಿನ ಗೊಂಬೆ ಮಾಡ್ತಾರಂತೆ. ಸೊ ಅದೇ ಹರಕೆನ ಹೊತ್ಕೊಂಡಿರೋದು ನಮ್ಮ ಅಕ್ಕ, ಮಣ್ಣಿನ ಹರಕೆ ಅಂತ.
ಅನುಮತಿ ಇಲ್ಲದೆ.
ಸೊ ಮನೆ ಚಂದ ಇದೆಯಾ ನಮ್ಮ ಮನೆ? ಸೊ ಇದು ಮಣ್ಣಿನ ಗೊಂಬೆ ಹರಕೆ ಏನಿದೆ, ಸೊ ಅದಕ್ಕೆ ಡಿಫ್ರೆಂಟ್ ಆಗಿರುವಂಥ ಹರಕೆಗೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇದೆ. ಸೊ ಈಗ ನಾವು ಮನೆ ಅಂತ ಹೇಳಿ ಹರಕೆ ಕಟ್ಕೊಂಡ್ರೆ, ಈಗ ಮನೆ ಕಟ್ಟಿ ಆದಮೇಲೆ ಈ ಥರ ಗೊಂಬೆ ಕೊಡ್ತೀವಿ ಅಂತ ಏನಾದರೂ ಹರಕೆ ಹೊತ್ಕೊಂಡ್ರೆ ಅದಕ್ಕೆ ಡಿಫ್ರೆಂಟ್ ರೇಟ್ ಇರುತ್ತೆ. ಸೊ ಡಬಲ್ ಫ್ಲೋರ್ ಆದರೆ ಒಂದು ರೇಟು, ಸಿಂಗಲ್ ಫ್ಲೋರ್ ಆದರೆ ಒಂದು ರೇಟು. ಮತ್ತು ಮನುಷ್ಯರ ಏನಾದರೂ ನರದೋಷ, ಕಿಡ್ನಿ, ಹೃದಯ ಅಥವಾ ಏನಾದರೂ ಒಂದು ಆರೋಗ್ಯ ಸಮಸ್ಯೆದು ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಅದಕ್ಕೂ ಡಿಫ್ರೆಂಟ್ ಆಗಿರೋ ರೇಟ್ ಇದೆ. ಮತ್ತು ವಾಹನ ತೊಗೊಂಡ್ರೆ ಕೊಡ್ತೀವಿ ಅಂತ ಅಂದ್ಕೊಳ್ತಾರೆ ಕೆಲವೊಬ್ಬರು. ಆಮೇಲೆ ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಎಲ್ಲ ರೀತಿಲೂ ಡಿಫ್ರೆಂಟ್ ಡಿಫ್ರೆಂಟ್ ಹರಕೆಗಳನ್ನ ಬೊಂಬೆ ರೀತಿಲಿ ಕೊಟ್ಟು ದೇವರಿಗೆ ಹರಕೆನ ಕೊಡುವಂಥ ಒಂದು ಪದ್ಧತಿ ಇಲ್ಲಿದೆ. ಸೊ ಅದಕ್ಕೆಲ್ಲ ಡಿಫ್ರೆಂಟ್ ಆಗಿರೋ ರೇಟ್ ಇದೆ. ಸೊ ನೋಡಿ, ನೆಕ್ಸ್ಟ್ ಟೈಮ್ ಯಾರಾದರೂ ಬಂದು ನಿಮ್ಮ ಹರಕೆನ ತೀರಿಸ್ಕೋಬೇಕು ಅಥವಾ ಹರಕೆನ ಹೊತ್ಕೊಂಡು ಈ ಥರ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಸೂರ್ಯದೇವ ಸದಾಶಿವ ರುದ್ರ ಸೂರ್ಯದೇವ ದೇವಸ್ಥಾನ ಇದು. ಸೊ ಇಲ್ಲೇ ಧರ್ಮಸ್ಥಳದ ಹತ್ರ ಇದೆ. ಸೊ ಬಂದು ಹರಕೆನ ಹೊತ್ಕೊಂಡು ನೀವು ನಿಮ್ಮ ಮಗು ಆದರೆ ಕೊಡ್ತೀನಿ ಅಂತ ತೊಟ್ಲು ಥರ ಇದೆ ಒಂದು, ಆಮೇಲೆ ವಾಹನ ಇದೆ, ಪ್ರಾಣಿಗಳದ್ದಿದೆ. ಸೊ ಎಲ್ಲ ರೀತಿಲೂ ಒಂದೊಂದು ಹರಕೆಗಳನ್ನ ಕೊಡುವಂಥ ಒಂದು ಗೊಂಬೆಗಳಿದೆ. ಸೊ ಅದೆಲ್ಲ ಕೊಟ್ಟು ಹರಕೆನ ತೀರಿಸ್ಕೊಳ್ಳುವಂಥ ಒಂದು ಪದ್ಧತಿ ಈ ಒಂದು ದೇವಸ್ಥಾನದಲ್ಲಿದೆ. ಸೊ ನಮಗೆ ನಮ್ಮ ಅಕ್ಕ ಹೊತ್ಕೊಂಡಿದ್ಲು, ಮನೆ ಆದರೆ ಕೊಡ್ತೀವಿ ಅಂತ ಏನೋ ಅಂದ್ಕೊಂಡಿದ್ಲಂತೆ. ಸೊ ಹಾಗಾಗಿ ಮನೇನ ಕೊಟ್ಟಿದ್ದೀವಿ. ಸೊ ಈಗ ಒಳ್ಳೇದಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ಮುಂದೆ ಒಳ್ಳೇದಾಗಲಿ ಅಂತಲೂ ಮುಂದೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಸೊ ಮಳೆ ಬರೋ ಥರ ಇದೆ, ಆದರೂ ಸ್ವಲ್ಪ ನಮಗೆ ಸೂರ್ಯ ಕಾಣಿಸ್ಕೊಳ್ತಾ ಇದ್ದಾರೆ ನೋಡಿ. ಸೊ ಸ್ವಲ್ಪ ಬೆಳಕಿದೆ, ತುಂಬ ಕತ್ಲಾಗಿದೆ, ಇವಾಗ ಮಳೆ ಬರೋ ಥರ ಇದೆ. ಗೈಸ್ ಬನ್ನಿ ಹೋಗೋಣ, ಬನ್ನಿ ಬನ್ನಿ. ಅಮ್ಮ ಸುಸ್ತಾಯ್ತಾ? ನಮ್ಮಮ್ಮ ಮಾತಾಡಲ್ಲ.
ಕೂತ್ಕೊಳ್ಳಿಕ್ಕೆ ಮತ್ತೆ ಸುಸ್ತು.
ಈಗ ಮತ್ತೆ ಟ್ರಾವೆಲೇ ಮಾಡಬೇಕು ಇವಾಗ. ಇಲ್ಲಿ ಧರ್ಮಸ್ಥಳದಿಂದ, ಈಗ ಧರ್ಮಸ್ಥಳದಿಂದ ಮತ್ತೆ ಕುಕ್ಕೆಗೆ ಹೋಗ್ಬೇಕು. ಇದು ನೋಡಿ ನಾಯಿಗೆ ತಿರುಗ್ತಾನೆ ಇದೆ. ಏನಾಯ್ತಪ್ಪ ಅಮ್ಮ, ಏನಾಯ್ತಮ್ಮ? ಸೊ ನಾವು ಲೆಮನ್ ಸೋಡಾ ಹೇಳಿದ್ದೀವಿ. ಸುಸ್ತಾಗ್ತಾ ಇದೆ, ಫುಲ್ ಸೆಕೆ ಆಗ್ತಾ ಇದೆ, ಒಂದು ಕಡೆ ಮಳೆ ಬರೋ ಥರ ಇದೆ.
ಮಾತ್ರ.
ವ್ಲಾಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇವರು.
ಸರಿ ಇದೆ.
ಸೊ ಏನು ಹರಕೆ ಗೊಂಬೆನ ಕೊಟ್ಟಿದ್ವಿ ನಾವು, ಮಣ್ಣಿನ ಹರಕೆ. ಸೊ ಅದನ್ನು ಇಲ್ಲಿ ಹಾಕ್ತಾರಂತೆ ಬೆಳಿಗ್ಗೆ ಅವರು. ಸೊ ಬನ್ನಿ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ನಿಂತ್ಕೊಂಡು ಹರಕೆನ ಹೊತ್ಕೊಂಡು ಮಾಡಬೇಕಂತ. ಸೊ ನಾವಿವಾಗೆಲ್ಲಿ ಹೋಗಿದ್ವಿ, ಅಲ್ಲಿ ದೇವರು ಪ್ರತ್ಯಕ್ಷವಾದಂಥ ಜಾಗ ಮೂಲಸ್ಥಾನ ಅಂತ ಹೇಳ್ತಾರೆ. ಸೊ ನಾವಿವಾಗ ಏನು ಹರಕೆಯನ್ನು ಕೊಟ್ಟಿದ್ವಿ, ಗೊಂಬೆ, ಮಣ್ಣಿನ ಗೊಂಬೆ, ಅದೆಲ್ಲವನ್ನು ಬೆಳಿಗ್ಗೆ ಜಾವದಲ್ಲಿ ಇಲ್ಲಿ ತಂದು ಹಾಕುವಂಥ ಪದ್ಧತಿ. ಸೊ ತುಂಬ ಮಣ್ಣಿನ ಗೊಂಬೆಗಳಿದೆ, ತುಂಬ ವೆರೈಟೀಸ್ ಆಫ್ ಹರಕೆಗಳನ್ನ ಕೆಲವೊಬ್ಬರು ಕಟ್ಕೊಂಡಿದ್ದಾರೆ. ದೇವಸ್ಥಾನ, ಕಾಲು, ಕೈ, ನಾಲ್ಗೆ, ತುಂಬ ತುಂಬ ಥರದ ಹರಕೆಗಳನ್ನ ಕೊಟ್ಟು ಮನೆ, ತುಂಬ ಥರದ ಹರಕೆಗಳಿಗೆ ಹೇಳ್ತಾರೆ, ಗೊಂಬೆಗಳನ್ನ ಅಲ್ಲಿ ಹಾಕಿದ್ದಾರೆ. ಸೊ ಅಲ್ಲಿ ನೋಡ್ಕೊಂಡು ಬಂದ್ವಿ, ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಜೈ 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 ಬಜರಂಗಿ, ಜೈ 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 ಬಜರಂಗಿ. ಬುದ್ಧಿದೆ ರಣ ರಾವಣ ರಾವಣ ನೀ ಬುದ್ಧಿದೆ ನೀನೇ. ದರ್ಶನಕ್ಕೆ ಹೋಗ್ತಾ ಇದ್ವಿ. ಇವತ್ತು ಸಂಜೆ ಆಗಿದೆ. ಸೊ ಇಲ್ಲೇ ಸ್ವಲ್ಪ ತಲೆ ಮೇಲೆ ನೀರು ಹಾಕ್ಕೊಂಡು ಕೈಕಾಲು ತೊಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ. ನೇತ್ರಾವತಿ ನದಿ ನೋಡಿ.
ನೋಡಿ, ಇವ್ರು ನಮ್ಮ ಚಿಕ್ಕಮ್ಮ.
ಫುಲ್ ತೊಂಡಿ ಇತ್ಗ ನೀವೇ ಜಲ್ನಿ ಉದ್ದಿಗೆ ಜಲ್ನಿ.
ಪೂರ್ಗ ರಯ್ಯ ರಯ್ಯ ರೌಂಡ್ ಕಡೆ. ಸೊ ಇವಾಗ ಮುಖ ತೊಳ್ಕೊಂಡು, ಕೈ ಕಾಲು ಮುಖ ತೊಳ್ಕೊಂಡಾಯ್ತು. ಸೊ ಬನ್ನಿ, ಹೋಗ್ತಾ ಇದೀವಿ ಇವಾಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಕುಕ್ಕೆಗೆ ಹೋಗ್ತಾ ಇದೀವಿ ಬನ್ನಿ.
ಗೈಸ್, ಪೌಡರ್ ಹಚ್ಕೊಳ್ತಾ ಇದ್ದಾಳೆ ಗಾಡಿಯಲ್ಲಿ ನೋಡಿ.
ಅಮ್ಮ, ತಲೆನೋವು ಬಂತು ಗೈಸ್ ಇಲ್ಲಿ ಪೌಡರ್ ಸ್ಮೆಲ್ಲಿಗೆ. ಅಪ್ಪ,
ಏನಾಗ್ತಿದೆ ನಿಮ್ಗೆ?
ಇಲ್ಲಿ ಪೌಡರ್ ಹಚ್ಕೊಳ್ತಾ ಇದ್ಲ, ಆ ಸ್ಮೆಲ್ಲಿಗೆ ನಂಗೆ ತಲೆನೋವು ಬರ್ತಾ ಇದೆ. ಸೊ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡಾಯ್ತು. 7 ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ ನಮ್ದು. ಇವಾಗ 6:47 ಆಗಿದೆ ಟೈಮು. ಸೊ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೂ ಓಪನ್ ಮಾಡಿಲ್ಲ ಅಂತ ಅನ್ಸುತ್ತೆ. ಪ್ರಫುಲ್ಲ ಕಾರ್ವಿ ಅವರೇ, ಏನಾದರೂ ಹೇಳಿ.
ಊಟಕ್ಕೆ ಹೋಗ್ತಾ ಇದ್ದೀನಿ, ಪ್ರಸಾದ ಸೇವನೆ ಮಾಡಕ್ಕೆ.
ಮಧ್ಯಾಹ್ನ ಊಟ ಮಾಡಿ ಸರಿ ಆಗಿಲ್ಲ.
ಸೊ ಇವಾಗ ಹೋಟ್ಲಲ್ಲಿ ಊಟ ಮಾಡಿದ್ರೆ ಏನೋ ಒಂಥರ ಒಂಥರ ಅನಿಸ್ತಿರುತ್ತೆ.
ಮನಸ್ಸಿಗೆ ಸಮಾಧಾನ ಇಲ್ಲ.
ಸೊ ಸಮಾಧಾನ ಇರಲ್ಲ. ಸೊ ಇವಾಗ ದೇವಸ್ಥಾನದ ಪ್ರಸಾದ ತಿಂದಮೇಲೆ ಫುಲ್ ಎನರ್ಜಿ ಬರುತ್ತೆ. ಸೊ ಬನ್ನಿ ಹೋಗೋಣ. ಸೊ 7 ಗಂಟೆಗೆ ಊಟ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಹೊರಗಡೆ ವೇಟ್ ಮಾಡ್ತಾ ಇದ್ದೀವಿ ಗೈಸ್, ಇನ್ನ ಗೇಟ್ ಓಪನ್ ಮಾಡಿಲ್ಲ, ಊಟಕ್ಕೆ ವೇಟ್ ಮಾಡ್ತಾ ಇದ್ದೀವಿ.
ಕಾಯ್ತಾ ಇದ್ದೀವಿ, ಕಾತುರದಿಂದ ಕಾಯ್ತಾ ಇದ್ದೀವಿ ಪ್ರಸಾದ ತಿನ್ನಕ್ಕೆ.
ಹಾಗೆ ಹೋಗಿ ಸುಬ್ರಹ್ಮಣ್ಯದಲ್ಲಿ ಊಟ ಮಾಡೋಣ ಅನ್ಕೊಂಡ್ವಿ, ಬಟ್ ಧರ್ಮಸ್ಥಳದಲ್ಲಿ ಊಟ ಮಾಡಿಲ್ಲ ಅಂದ್ರೆ ಅದು ಮನಸ್ಸಿಗೆ ನೆಮ್ಮದಿ ಸಿಗಲ್ಲ. ಸೊ ಹಾಗಾಗಿ ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ, ಊಟ ಮಾಡ್ಕೊಂಡೇ ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ.
ನನ್ನ ಮೊಬೈಲ್ಗೆ ಎಲ್ಲ.
<laughs> ಸೊ ನಾವಿವಾಗ ಸುಬ್ರಹ್ಮಣ್ಯಕ್ಕೆ ರೀಚ್ ಆಗಿದ್ದೀವಿ. ಧರ್ಮಸ್ಥಳದಲ್ಲಿ ಊಟ ಮಾಡ್ಕೊಂಡು ಸುಬ್ರಹ್ಮಣ್ಯ ಬಂದ್ವಿ. ಸೊ ಇವಾಗ ರೂಮ್ ತೊಗೊಂಡು ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, 8 ಓ ಕ್ಲಾಕ್ ಹಾಗೆ ಪೂಜೆ ಇರುತ್ತೆ. ಸೊ ಹಾಗಾಗಿ ನಾವಿವಾಗ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸಖತ್ ಟಯರ್ಡ್ ಆಗಿದೆ, ಇವತ್ತು ಫುಲ್ ಜರ್ನಿನೇ ಆಗೋಯ್ತು. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾಳೆ ಏನೆಲ್ಲ ಮಾಡ್ತೀವಿ, ಯಾವ್ಯಾವ ಪೂಜೆಗಳನ್ನ, ಪೂಜೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗುತ್ತೋ ಅಲ್ವೋ ಗೊತ್ತಿಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳೆ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Thank you so much. Bye bye.